Hi friends, welcome back to YouTube channel. ನೀವು ನೋಡ್ತಾ ಇದ್ದೀರಾ Rashmi Sweety YouTube channel. ನಾನು ನಿಮ್ಮ ರಶ್ಮಿ. ಇದು ನಮ್ಮ ಅಮ್ಮ ಮನೆ ದೇವರು ಕ್ಯಾತಮ್ಮ ದೇವಸ್ಥಾನದ ಮತ್ತು ವೀರ್ಗಲ್ಲ ಸಾರಿ ಸೇವೆ ಇತ್ತು. ತುಂಬ ವರ್ಷಗಳ ಹಿಂದೆ ಮಾಡಿದ್ದಿದ್ದು ಆರತಿ, ಇವಾಗ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ನಾನು ಇಲ್ಲಿ ಆರತಿ ಹೊತ್ತಿದ್ದೆ. ಬೆಳಗಿನ ಜಾವ 3 ಗಂಟೆಗೆ ಆರತಿ ಇದ್ದಿದ್ದು. ಎಲ್ಲ ದೇವ್ರ ಊರುಗಳಲ್ಲಿ ಹೋಗಿ ಆರತಿನ ಕರ್ಕೊಂಬಂದು ಹೊಳೆಯಲ್ಲಿ ಹತ್ರ ಪೂಜೆ ಮಾಡಿಕೊಂಡು ಅಲ್ಲಿಂದನೂ ದೇವಸ್ಥಾನ ಗಂಟ ನಾವು ಡ್ಯಾನ್ಸ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನೃತ್ಯ ಮಾಡ್ತಿರೋ ಪುರೋಹಿತರು ನಮ್ಮ ಅಣ್ಣ. ಫಸ್ಟ್ ಟೈಮ್ ನಾನು ಅಣ್ಣ ಡ್ಯಾನ್ಸ್ ಮಾಡಿದ್ದು ನೋಡಿದ್ದು. ಹೊಳೆಯಿಂದ ದೇವಸ್ಥಾನಕ್ಕೆ ಹೋಗೋ ಗಂಟ ಡ್ಯಾನ್ಸ್ ಮಾಡಿಕೊಂಡೇ ಹೋಗಿದ್ದು. ಅಣ್ಣ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡೋರು. ನಾನು ಫಸ್ಟ್ ಟೈಮ್ ಸಹ ನೋಡಿದ್ದು. ನೋಡಿ, ಆರತಿ ಹೊತ್ಕೊಂಡು ಹೋಗಿರೋದು ನಾನು. ಇದು ನನ್ನ ಸೀರೆ, ಮದುವೆ ಸೀರೆ. ಅದಕ್ಕೆ ಗ್ರೀನ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಹೋಗೋ ಗಂಟ, ಅಲ್ಲಿ ಹೋಗೋ ಗಂಟ ಫುಲ್ ಡ್ಯಾನ್ಸ್ ಮಾಡಿಕೊಂಡೆ ಹೋಗಿದ್ದು. ತುಂಬ ಚೆನ್ನಾಗಿ ಆಡಿದ್ರು ಡ್ಯಾನ್ಸು. ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಅಲ್ಲಿ ಹುತ್ತ ಇತ್ತು, ಅಲ್ಲಿ ಪೂಜೆ ಮಾಡಿದ್ರು. ಅಲ್ಲಿ ಪೂಜೆ ಮಾಡಿದ ಮೇಲೆ ಅಲ್ಲಿಂದ ಆರತಿ ತೊಗೊಂಡೋಗಿ ಬೆಳಗ್ಗೆ ಹೋಗಿ ಬೆಳಗ್ದು. ನೋಡಿ, ಇದು ಹುತ್ತ. ತಮ್ಮ ತಾಯಿ ಅಂದ್ರೇ ಹುತ್ತದ್ದು ಫುಲ್ಲು ದೇವರು. ಇದು ನನ್ನ ಆರತಿನೂ ನಮ್ಮಮ್ಮ ಮಾಡಿದ್ದು, ಚೆನ್ನಾಗಿ ಮಾಡಿದರು. ನಮ್ಮಮ್ಮ ಸ್ವಲ್ಪ ದೊಡ್ಡ ತಪ್ಪಲೆಲ್ಲೇ ಮಾಡಿಬಿಟ್ಟಿದ್ರು. ತುಂಬ ದಪ್ಪ ದಪ್ಪ ಇತ್ತು, ತುಂಬ ಬೆನ್ನು ಎಳೀತಾ ಇತ್ತು ಸ್ವಲ್ಪ. ಆದ್ರೂ ಆ ದೇವ್ರ ನೆನೆಸ್ಕೊಂಡು ಹೋಗ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು. 3 ಗಂಟೆ ರಾತ್ರಿ ಅಲ್ವ, ಸ್ವಲ್ಪ ಕತ್ತಲೆ ಇತ್ತು. ಸ್ವಲ್ಪ ವೀಡಿಯೋ ಮಾಡೋಕ್ಕೆ ತುಂಬ ಟಾರ್ಚರ್ ಹಾಕಿದ್ರು. ಅದಕ್ಕೋಸ್ಕರ ನಿಮಗೆ ಚೆನ್ನಾಗಿತ್ತು ವೀಡಿಯೋ. ನಾನು ಸ್ವಲ್ಪ ತುಂಬ ಕತ್ತಲೆ ಇತ್ತು. ನಾವೆಲ್ಲ ಆರತಿ ಹೊತ್ಕೊಂಡು ಹೋಗುವಷ್ಟರಲ್ಲಿ ಆಗಲೇ ಬೆಳಗಿನ ಜಾವ ಆಗಿತ್ತು. ಸೊ ಅದು ತುಂಬ ಚೆನ್ನಾಗಿತ್ತಲ್ವ. ದೇವ್ರ ತುಂಬ ಸುತ್ತಿ ಸುತ್ತಿ ಮೂರು ರೌಂಡ್ ಸುತ್ತಿ ಆಮೇಲೆ ಆರತಿ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅಷ್ಟು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಎಲ್ಲ ಆರತಿಗಳು. ಒಂದೊಂದೇ ಆರತಿ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಇದು ನನ್ನ ತಂಗಿ ಮಾಡಿದ ವೀಡಿಯೋ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ನ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ
ಸಬ್ಸ್ಕ್ರೈಬ್ ಆಗಿ. Thank you so much. Bye. Have a nice day.